ಸೂಚನೆ: ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ. ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಎಷ್ಟೊತ್ತಾತ್ಲ ನಿಂತ್ಕಾರ, ಒಂದು ಬಸ್ ಬರಾತೇ ಇಲ್ಲಲ್ಲ.
ಹಂಗಂದ್ರ ನಾ ಲೇಟ್ ಮಾಡಿದೆ ಏನಕ್ಕ ಅದ?
ನೀ ಲೇಟ್ ಮಾಡಿ ಅಂತ ಹೇಳತ್ತಿಲ್ಲ, ನಂದ ಲೇಟ್ ಆಗೈತ್ ತಗೋ.
ಹೌದು, ಮತ್ತೆ ಮೇಕಪ್ ಮಾಡ್ಕೊಂಡ್ ಕುಂತಿದ್ದೆಲ್ಲ ಅಲ್ಲಿ ಮನ್ಯಾಗ.
ನೀ ಎದಕ್ ಒದರಾಡತಿ ಹೊರ ನಿಂತ್ಕಾರ? ಬಸ್ ಸ್ಟ್ಯಾಂಡ್ ನಿಂತ ಮನಿ ಅಲ್ಲಿ ಸುಮ್ ನಿಂದ್ರ ಈಗ.
ಲಘು ಬಾ ಅಂದ್ರ ಬರಾಕತ್ತಿಲ್ಲ, ಮತ್ ನಂದು ತಪ್ಪನ್ನಾಕತ್ತಿಲ್ಲ ನೀ.
ನೀ 9ರ ಬಸ್ ಐತ್ ಅಂದಿದ್ದಿಲ್ಲ?
ಐ ತಡೀಗ, 9 ಉರಿದಿಲ್ಲ, 10ರದ ಬರ್ತೈತಿ.
10 ನಿಮಿಷ ಆತ್ ನಿಂತ್ಕಾರ, ಇನ್ನೂ ಬಸ್ ಬರಾಕತ್ತಿಲ್ಲ. ಬಿಸ್ಲಾಗಿಂದ ನೋಡಿಲ್ಲ, ನನ್ ಮೇಕಪ್ ಎಲ್ಲ ಇಳ್ದು ಹೊಂಟೈತ್ ಹಂಗ.
ತಡಿ, ಬರ್ತೈತಿ.
ನಿಂತಿನ ಅವಾಗಿಂದ. ಏ ಮಂಜ ಅಣ್ಣ, ಬಿಡ್ರು ಮಂಜ.
ಲೇ ಹುಡುಗುರ್ಯಾ, ಬಾಡ್ಯಾನ ಮಕ್ಕಳ, ಎಂಟ್ರಿ ಕೊಡುವ ಕಸ ಸ್ವಲ್ಪ ಒಗಿ ಅಂದೆ ನಾ ನಿಮಗ. ಎಷ್ಟು ಒಗದ್ರಲೇ? ತಲಿ ಮೇಲೆ ಒಗದ್ರಲ್ಲೆಲ್ಲ.
ಸಾರಿ ಅಣ್ಣ, ಕ್ರಿಶ್ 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 ಕ್ರಿಶ್.
ಏನಾತು, ಹಂಗ್ಯಾಕ್ ಓಡ್ ಬಂದಿ?
ಕ್ರಿಶ್, ನಮ್ಮ ಅಕ್ಕಾಗ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ ಕ್ರಿಶ್, ಕಾಪಾಡ.
ನಿಮ್ಮ ಅಕ್ಕ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರ?
ಹಾ.
ಯಾರ್ ನೀವೆಲ್ಲ? ಬಿಡ್ರಿ ನನಗೆ.
ಏ ಸುಮ್ ಕುಂದ್ರೆ, ಪಟ್ ಪಟ್ ಹೊಡಿ ನೀ ಗಾಡಿ, ಪಟ್ ಪಟ್ ಹೊಡಿ. ಏ ಸುಮ್ ಕುಂದ್ರೆ, ಜಲ್ದಿ ನಡಿ. ಯಾರವ?
ಏ ಯಾರು ಒಳ್ಳೇದ?
ಬಿಡು ನಡಿ. ಏ ಯಾರ್ ನೀನ?
ಗಾಡಿ ಸೈಡ್ ಹಾಕ್ಲೆ ಬಾಡ್ಯಾನಿಗೆ. ಕ್ರಿಶ್ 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 ಕ್ರಿಶ್.
ಕ್ರಿಶ್ ಆದ್ರ ನಾವೇ ಮಾಡೋಣ, ಹೇಳಿಲ್ಲ ಗಾಡಿ ಬಿಡ್ತಾಳಾಗ.
ನಿನ್ನ ಖಲಾಸ ಮಾಡ್ತೇನೆ ಬಾಡ್ಯಾನಿಗೆ, ಸೈಡ್ ಹಾಕ್ ಗಾಡಿ.
ನಮ್ನ ಕಲಾಸ್ ಮಾಡ್ತೀವಿ, ಗಾಡಿ ಬಿಡ್ತಾಳ ಹೇಳಿಲ್ಲ. ನೀ ಎಲ್ಲ ಐತಿ?
ಏನಾತ್ಲೆ? ಎದಕ್ ಕಿಡ್ನಾಪ್ ಮಾಡ್ಕೊಂಡು ಎದಕ್ ಹೊಂಟ್ರಿ ಹುಡುಗಿಗೆ?
ಏ, ಯಾರೋ ಬಂದಾನಪ್ಪ ಮ್ಯಾಲ, ಕ್ರಿಶ್ ಕ್ರಿಶ್ ಅನ್ನಕತ್ತಾನೆ.
ಏ ಸೈಡ್ ಹಾಕ್ಲೆ ಗಾಡಿ.
ಆ?
ಕಿವಿ ಮಡ್ಡಿ ಬಾಡ್ಯಾನಿಗೆ.
ಏ ಸುಮ್ ಕುಂದ್ರ, ಸುಮ್ ಕುಂದ್ರ. ಏ ಜಿಗದ ಅಲ್ಲಿ ಬಿಡು ನೀ.
ಕೆಳಗಿಳಿ, ಹೊರಗೆ ಬಾ, ಹೊರಗೆ ಬಾ, ಇಳಿದ್ ಬಾ ಅಲ್ಲಿ.
ಯಾರ್ ನೀ?
ಯಾರ?
ಯಾರ್ ನೀ ಬಾಡ್ಯಾರ ಮಗನ? ಎದಕ್ ಹೊಡ್ಯಾಕತ್ತಿ ನಮಗ?
ಕಾಣಕತ್ತಿಲ್ಲ ಕ್ರಿಶ್ ಅಂತೇಳಿ ಕಾಣಕತ್ತಿಲ್ಲ?
ಕ್ರಿಶ್.
ನೀ ಯಾವ್ಲಿ? ನೋಡಾಕ ಡಾಂಬರ್ ಶೀಟ್ ಇದ್ದಂಗ ಅದಿ.
ಅದನ್ನ ಏನ್ ಹೇಳ್ತಿಲ್ಲ, ನಮ್ ಗಾಡಿ ಮೇಲೆ ಎದಕ್ಕತ್ತಿದ್ದೆ?
ಕ್ರಿಶ್ ಅದನ್ಲೇ ಕ್ರಿಶ್. ಯಾರ ಕಷ್ಟದಾಗಿದ್ರ ಸಹಾಯ ಮಾಡಕ್ ಓಡಿ ಬರ್ತೇನ.
ಕ್ರಿಶ್?
ಹಾ, ಮತ್ತೆ ನನಗೂ ಗೊತ್ತಿಲ್ಲ. ಕ್ರಿಶ್ ಅಂದ್ರ ಗೊತ್ತಿಲ್ಲ ನಿಮ್ಗೆ?
ನಮಗ್ ಸಹಾಯ ಮಾಡೋದ್ ಬೇಡಪ್ಪ, ನಾವ್ ಹೊಕ್ಕೇವಿ, ನಾವ್ ಹೊಂಟೇವ್ ಬಿಡು ನಮಗ.
ನಿಮಗೆ ಯಾವ ಸಹಾಯ ಮಾಡಕ್ ಬಂದಲ್ಲಿ? ಆ ಹುಡುಗಿಗೆ ಸಹಾಯ ಮಾಡಕ್ ಬಂದೆ, ಕಿಡ್ನಾಪ್ ಮಾಡ್ಕೊಂಡು ಎದಕ್ ಹೊಂಟಿರಿ ಆಕಿಗೆ?
ಈಗ ಏನಾತೀಗ?
ಹ್ಞೂ, ನಿಂದೇನಾತೆ?
ಏನಾತೀಗ?
ನಿಂದೇನಾತೆ?
ಏನಾತೀಗ?
ಏನಾತ್?
ಏನಾತ?
ಕೈ ಎಬ್ಸಿದ್ರ ಜಿಗದೆ.
ಏನಾತೀಗ? ಬಾಳ ಮಾತಾಡಕತ್ತಿಲ್ಲ, ತಲಿ ಮೇಲೆ ಹಂಗ ಪಟ್ ಪಟ್ ಬಿಡ್ತಿಪ್ಪ.
ಹೊಡ್ಯಾಕ್ ಹೋಗ್ಬೇಡ, ಭಾಳ ಕೆಟ್ಟ ಆಕೇತ್ ಮತ್ತೆ ಹೇಳಾಕ.
ಏನ್ ಮಾಡಾವೀಗ?
ಭಾಳ ಡೇಂಜರ್ ಅದನ್ನ ಹೇಳಾಕತ್ತೇನ ಮತ್ತೆ.
ಸಗಿಲ್ಲ, ನಾವ್ ಹೊಂಟೇವೀಗ.
ಕ್ರಿಶ್, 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 ಕ್ರಿಶ್.
ಬಿಡುದಿಲ್ಲ ನಿಮಗ, ನಿಮಗ ಬಿಡುದಿಲ್ಲ ಇಬ್ರಿಗೂ. ನಿಮಗ ಬಿಡುದಿಲ್ಲ, ನಿನಗೆ ಬಿಡುದಿಲ್ಲ. ಕೈಯ ಬತ್ತೆ ಕ್ರೇಸಿನಾಲೆ. ಎಲ್ಲದಿರಿ ನೀವು? ಬರ್ರಿ ಇಲ್ಲಿ, ಮುಂದೆ ಬರ್ರಿ, ನೋಡ್ಕೊತೇನೆ ನಿಮಗೊಂದು ಕೈ. ಆಗ ಬಿಡ್ಲಿ ಅಮ್ಮ, ಆಗ ಬಿಡ್ಲಿ, ಬರ್ರಿ. ಕಿಡ್ನಾಪ್ ಮಾಡ್ತೀರಿ, ಡಾಕು ಹಾಕಿ, ಡಾಕು ಹಾಕ್ತೀರಿ ನೀವು, ಡಾಕು ರೌಡಿಸಮ್ ಮಾಡ್ತೀರಿ ನೀವು. ಎಲ್ಲದಿರಿ ನೀವು? ತಡೀಲೆ, ತಡಿ, ನೀ ಅಲ್ಲೇ ನನ್ನ ಹಿಂದೆ.
ಅಯ್ಯೋ ಸಾಕಾತು. ಕ್ರಿಶಿಗ ಇವತ್ತು ಚಡ್ಡಿ ಹರಿದಂಗೆ ಓಡಿಸಿದ್ರಿ ನೀವು. ಅಯ್ಯೋ, ನನ್ನ ಲೈಫ್ನ್ಯಾಗ ಇಷ್ಟು ಹೊಡಿಲು.
ಯಾರ್ಲಿಪ್ಪ ನೀ? ಹೊಟ್ಟೆ ಕೂಳಿದ್ದೆಲ್ಲ ಕರಿ ಗೊತ್ತಲ್ಲಿ ಮರೆ ಹೊಡ್ಯಾಕ್ ಹೊಡ್ಯಾಕ.
ನೀ ಯಾವ್ಲಿ?
ಹಾ, ನಾನೇ ನಿನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೊಂಟಿದ್ದೆ.
ಎದಕ್ಕ?
ಹಾ, ನನಗೆ ಮೋಸ ಮಾಡಿ ಬ್ಯಾರೆದವ್ ಕೂಡ ಮದ್ವೆ ಆಗಕ್ಕೆ ಹೊಂಟಿದ್ದೆಲ್ಲ, ಅದಕ್ಕ.
ಗೊತ್ತೇನ್ರಿ ಅವ?
ನನ್ನ ಲವರ್ ಆಕಿ ನನಗೆ ಬಿಟ್ಟ ಬ್ಯಾರೆದವ್ ಕೂಡ ಮದ್ವೆ ಆಗಕ್ಕೆ ಹೊಂಟಾಳ. ಅವ್ರ ಅವ್ವ ಅಪ್ಪ ಬ್ಯಾಡ ಅಂದಿದ್ದಕ್ಕ ಅದಕ್ಕ ಕಿಡ್ನಾಪ್ ಮಾಡ್ಕೊಂಡು ಹೊಂಟಿದ್ದೆ ನಾನು.
ಹೆಂಗಾಗತ್ತೆ ಇದು ಕೇಸ?
ಹಾ.
ಅಯ್ಯೋ, ಅಲ್ಲಲ್ಲಿ ಬುದ್ಧಿ ಅಲ್ಲಿ ಮುಖಳಾಗಿಟ್ಟಿ ಅಲ್ಲೇ ಬಾಡ್ಯಾನಿಗೆ.
ಯಾಕೇನಾತ?
ಆಕಿ ಕೈ ಕೊಟ್ರೆ ನೀನು ಬಿಟ್ಟು ಸುಮ್ಮನೆ ಇದ್ದು ಬಿಡ್ಬೇಕಲೇ.
ಯಾಕೆ ಬಿಡ್ಬೇಕ?
ಅಕ್ಕಿನ ಬೇಕು, ಅಕ್ಕಿನ ಬೇಕಂದ್ರೆ ಏನಾಗುದಿಲ್ಲ. ಈಗ ನೀವು ಓಡಿಸ್ಕೊಂಡು ಹೊಂಟಿ, ಓಡಿಸ್ಕೊಂಡು ಹೋಗಿ ಮದುವೆ ಹಾಕಿದ್ದಿ.
ಹಾ.
ಆಮೇಲೆ ಆಕಿ ಡಬಲ್ ಗೇಮ್ ಮಾಡ್ತಿದ್ಲ ನೀನು ಕೂಡ. ಅವಾಗ ನಿನ್ನ ಜೀವನಾನು ಹಾಳ, ಆಕಿ ಜೀವನ ಬೇರೆದವ್ ಕೂಡ ಸೆಟ್, ನಿಂದ ಜೀವನ ಹಾಳ.
ಹಾ.
ಹೌದಿಲ್ಲ?
ಹೌದು. ಈಗ ಏನು ಮಾಡ್ಬೇಕಂತ ಮಾಡಿ ನಾನು?
ಹಾಂ, ಏನು ಮಾಡ್ತಿ? ಬಿಟ್ಟು ಸುಮ್ಮನೆ ಇರಲಿ ಬಾಡ್ಯಾನಿಕೆ. ಏ, ನೀ ಏನ್ಲೇ ಡುಮ್ಮ?
ನೀ ಸಿಕ್ಕೊಂಡಿದ್ರ ಇವನ್ ಸಲುವಾಗಿ ಪೊಲೀಸರು ನಿನಗೆ ಕರ್ಕೊಂಡೋಗಿ ಮುಗಳಾಗ ತುರುಕ್ತಿದ್ರು ಬಡಗಿ ಮಗನ.
ಮೊದ್ಲು ಹೇಳಕ್ಕೇನಾಗಿತ್ಲಿಪ್ಪ?
ದೋಸ್ತ, ಏನ್ ಮಾಡೋಣ ಹಂಗಾರ?
ಅವನ ಕೇಳ ಕ್ರಿಶಿಗೆ.
ಕ್ರಿಶ, ಏನ್ ಮಾಡೋಣಪ್ಪ ನಾವೀಗ?
ಏನು ಮಾಡಾಕ್ ಹೋಗ್ಬ್ಯಾಡ್ಲಿ, ಅಕ್ಕಿ ಪಾಡಿಗೆ ಅಕ್ಕಿಗೆ ಬಿಡ. ನಿಂದೊಂದು ಹೊಸ ಜೀವನ ಕಟ್ಕೊಳಕ್ ಟ್ರೈ ಮಾಡ. ಅದನ್ನ ಬಿಟ್ಟು ಅಕ್ಕಿ ಕಿಡ್ನಾಪ್ ಮಾಡಿದ್ಯಾ, ಇವ್ರ ತಂಗಿ ಕಿಡ್ನಾಪ್ ಮಾಡಿದ್ಯಾ, ಇವ್ರ ಅಕ್ಕ ಕಿಡ್ನಾಪ್ ಮಾಡಿದ್ಯಾ, ಇದೆಲ್ಲ ಬಿಟ್ಟೆ ಕೆಲ್ಸಕ್ಕೆ ಹೋಗಿ ರೊಕ್ಕ ದುಡಿ, ನಿನಗೂ ಚಲೋ ಹುಡುಗಿ ಸಿಗ್ತಾಳೆ, ಅಷ್ಟು ಮಾಡ.
ದೋಸ್ತ.
ಅವ ಹೇಳೋದು ಕರೆಕ್ಟ್ ಐತಿ.
ಕರೆಕ್ಟ್ ಐತೆ, ಹೋಗೋಣ ಹಂಗಾರ ನಾವ.
ಹೋಗು ನಡಿ.
ನಡಿಯಮ್ಮ, ನಿಮ್ಮ ತಮ್ಮ ಓಡಿ ಬರಾಕತ್ತ ನಮ್ಮ ಕಡೆ ಹೋಗಲ್ಲಿ.
ಆಗ ಹೇಳಿದ್ರಿ ಇಷ್ಟೆಲ್ಲ ಓಡಾಡ್ತಿರ್ಕಿಲ್ಲ ಮರ.
ನೀ ಏನು ಮೈ ಮೇಲೆ ಬರಾಕತ್ತಿಪ್ಪ.
ಎಲ್ಲೇ ಇರ, ಸಂತೋಷವಾಗಿ ಖುಷಿ ಖುಷಿಯಾಗಿರ.
ಈ ಮಾತೇನಂದಿ ನೋಡಿ, ನಾನು ಎದಿಗೆ ಹತ್ತು ನೋಡಿ.
All the best.
ಹಿಂಗಿರ್ಬೇಕು ಹುಡುಗರು ಅಂದ್ರೆ. ನಡಿಯಮ್ಮ.
ಕ್ರಿಶ, ನಿನ್ನ ಮಾಸ್ ತಗೋ.
ಹಾಂ ಹಾಂ,
ನನ್ ಬ್ಯಾಗ್ ಐತಿದ್ರ.
ತಗೋಗ್ರಿ ಅಕ್ಕಾರ.
ಕ್ರಿಶ್, ಟಾಟಾ.
ಟಾಟಾ.
ಟಾಟಾ ರೀ ಯಾಕಾರ.
ಅಣ್ಣ, ನೀ ಏನ್ ತಲಿ ಕೆಡ್ಸ್ಕೋಬೇಡ, BP ಗಿಪಿ ಬಂದ್ ಗಿಂದಿತ್ತ.
ಅಣ್ಣ, ನೀ ತಿನ್ಕುದ ನಂಗೆ ನೋಡಕ್ ಆಗತ್ತಿಲ್ಲ. ಚಡ್ಡಾಗ ಏತ್ಕೊಂಡ್ ಗಿತ್ಕೊಂಡು ಚಿರ್ಕಂತ.
ಅಣ್ಣ, ಹಂಗ್ ಮಾಡಕ್ ಹೋಗ್ಬೇಡ ಅಣ್ಣ, ಮತ್ತೆ ಚಡ್ಡ್ಯಾಗ ಚಿರ್ಕ್ ಅಂತ ಹೇತ್ಕೊಂಡ್ರ ನಾ ತುಳಿದಾಕೈತಣ್ಣ.
6 ತಿಂಗಳಾತ್ ನನ್ನ ಮಗ ಕೋಮಾದಾಗ ಹೋಗಿ. 6 ತಿಂಗಳೊಳಗೆ 10 ದವಾಖಾನಿ ತೋರಿಸಿದೆ, ಚಲೋ ಚಲೋ ದವಾಖಾನಿ ಒಳಗೆ ತೋರಿಸಿದೆ, ಆದ್ರೂ ಆರಾಮಾಗ್ಲಿಲ್ಲ. ಇನ್ನು ಎಂತ ದವಾಖಾನಿ ಒಳಗೆ ತೋರಿಸ್ಬೇಕು ನನ್ನ ಮಗಗ? ಆ ಕ್ರಿಶ್ ಎಲ್ಲಿ ಇರ್ತಾನವ ಮಗ? ಆ ಕ್ರಿಶ್ ಎಲ್ಲಿ ಇರ್ತಾನ ನಿಂಗೆ ಗೊತ್ತ? ಹೇ ಮಗ, ಹೇಳ, ಆ ಕ್ರಿಶಿಗೆ ನಾ ಬಿಡೋಂಗಿಲ್ಲ, ಹೇಳ.
ಏ ಅಣ್ಣ, ಹಂಗ್ಯಾಕ್ ಹೊಡ್ಯಾಕತ್ತೀವೋ?
ಅಪ್ಪ,
ಕೈ ಮುರಿದ್ಗಿರ್ದಿ.
ಏನ?
ಅಪ್ಪ, ನಾ ಕೋಮಾದಾಗ ಹೋಗೇನಪ್ಪ, ನನಗೇನು ನೆನಪು ಬರ್ತೈತಿ ಹೇಳು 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 ಅಂದ್ರ.
ಹಾ, ನೋಡಲ್ಲ, ನನ್ನ ಮಗಗೆ ಹೇಳಾಕು ಬರತಿಲ್ಲ, ಹಂಗ ಕೋಮಾದಾಗ ಹೋಗ್ಯಾನ ಕ್ರಿಶ್.
ಅಣ್ಣ, ಅವ್ ಕ್ರಿಶ್ ಎಲ್ಲಾರ ಇರ್ಲಿ, ಹುಡುಕ್ಯಾಡ್ ತಗೊಂಡ್ಬರ್ತೇವೆ ಅವನ್ಗ.
ಹಾ, ಅಲ್ಲಲ್ಲಿ ನೀ ತಿಳ್ಕೊಂಡಂಗ ಹಾಗ್ರ ತಿಳ್ಕೊಂಡ ಏನೋ ಅವ್ನ ಕ್ರಿಶಿಗೆ. ನನ್ನ ಮಗ ಪೈಲ್ವಾನ, ಇಂಥ ಪೈಲ್ವಾನ್ಗ ಬಿಟ್ಟಿಲ್ಲ ಅವ, ನಿನಗ್ ಬಿಡ್ತಾನೆ? ಹಂಗೆಲ್ಲ ಹಿಡ್ಯಾಕ ಆಗಂಗಿಲ್ಲ ಕ್ರಿಶಿಗೆ.
ಅಣ್ಣ, ನಾವ್ ಹೆಂಗಾರ ತರ್ತೇವ ಅವಂಗೆ, ಒಟ್ಟು ತರ್ತೇವೆ, ನೀ ನೋಡ್.
ಆದ್ರ ಒಂದ್ ಮಾತ, ಮುಂದ್ ಬಾ ಇಲ್ಲಿ.
ಆತಣ್ಣ.
ಹಿಂಗಾದ್ರ ಸಿಗ್ತಾನವ. ಏನ?
ಆತಣ್ಣ, ನೀವ್ ಹೇಳ್ದಂಗ ಮಾಡ್ತೇವಣ್ಣ.
ಹಾ, ಅದ್ರ ಕ್ರಿಶ್ ಹೆಂಗಿರ್ತಾನ ಗೊತ್ತ ನಿಮಗ?
ಹೆಂಗಿರ್ತಾನ ಗೊತ್ತಿಲ್ಲಣ್ಣ.
ಗೊತ್ತಿಲ್ಲ ಮಗ? ಕ್ರಿಶ್ ಹೆಂಗಿರ್ತಾನ ಹೇಳಿ, ನೋಡಕ್ ಹೆಂಗಿರ್ತಾನ ಹೇಳಿ ಮಗ. ಅವ ಅವ್ನ್ ಬಿಡಂಗಿಲ್ಲ ಹೇಳಿ.
ಅಣ್ಣ, ನಂಗೆ ಗೊತ್ತಣ್ಣ ಅವ.
ನಿನಗ್ ಗೊತ್ತ?
ಅಣ್ಣ.
ಹೆಂಗಿರ್ತಾನ ನೋಡಾಕ?
ನನ್ನಂಗ ಸೇಮ್ ಇರ್ತಾನಣ್ಣ ಅವ.
ಸ್ವಲ್ಪ ಬಾಯ್ಲೆ ಬಾಯ್ಲೆ. ನಡಿ, ಕುಂದ್ರಲೆ. ಸುಮ್ಮನೆ ಮಗ, ಚಂದಾಗ್ ನೆನ್ಪು ಮಾಡ್ಕೊಪ್ಪ, ಹೆಂಗಿರ್ತಾನ ನೋಡಾಕ ಮಗ.
ಅಪ್ಪ, ನಾ ಕೋಮಾಕ್ ಹೋಗೇನಪ್ಪ, ನನಗೇನು ನೆನಪು ಬರಾತಿಲ್ಲ.
ಹಾ. ಹಾ,
ಆದರೂ ಸ್ವಲ್ಪ ಆದರೂ ನೆನಪಿಸ್ಕೊಂಡು ಹೇಳ್ತೀನಿ ಕೇಳ.
ಹೇಳ.
ಅವ ನೋಡಾಕ ಹೆಂಗದನಂದ್ರ ಕರ್ರಗ ಅರ್ಬಿ ಹಾಕ್ಕೊಂಡು ಕರೆ ಕಾಗಿ ಗತಿ ಅದಾನ, ಮತ್ತು ಮಾಸ್ಕ್ ಹಾಕ್ಕೊಂಡ ನಮ್ಮ ಮುಖಕ್ಕ.
ಹಾ ಹಾ, ನೋಡಿ, ನನ್ನ ಮಗ ಕೋಮಾದಾಗ ಹೋಗ್ಯಾನ, ಮಾತಾಡಕ್ ಬರೋದಿಲ್ಲ ಅಂದ್ರು ಹೇಳಕತ್ತಾನ. ಅವ್ನ್ ಬಿಡ್ಬ್ಯಾಡ್ರಲಿ, ಎಲ್ಲಿದ್ರು ತಗೊಂಬರ್ಲಿ ಅವಂಗ. ಕ್ರಿಶ್!
ಏನಂತ ಅವ್ರದ ಧಮ್ಕಿ ಕೊಡಾಕತ್ತಾರ ಏನವ್ರು ನಿಮಗೆ?
ದಿನ ಮನೆ ಕಡೆ ಬರ್ತಾರಣ್ಣ, ಈಗ ಇಬ್ಬರಿಗೆ ಹೊಡೆದು ಕಳ್ಸಾರ ನೋಡಣ್ಣ.
ಹೌದಣ್ಣ, ನನಗೆ ಭಾಳ ಕೆಟ್ಟ ಹೊಡ್ದಾರಣ್ಣ. ಮೂಗಿನಾಗ ರಕ್ತ ಬರಾತಿತ್ತಣ್ಣ. ಒಂದ್ ತಾಸು ಇಟ್ಟಂಗಿ ಹಿಡ್ದೆ ನೋಡೋಣ ನಾನು. ನನಗ ನ್ಯಾಯ ಬೇಕಣ್ಣ.
ಸಮಾಧಾನ ಮಾಡ್ಕೊರು, ನಾ ಅದೇನಿ ಕ್ರಿಶ್ ಅದೇನಿ, ನಿನಗೆ ನ್ಯಾಯ ಕೊಡಿಸ್ತೇನೆ. ನಾ ಪಕ್ಕ ಹೇಳಾಕತ್ತೀನಿ, ನಿನ್ನ ಮೇಲೆ ಆಣಿ ನಿನಗೆ ನ್ಯಾಯ ಕೊಡಿಸ್ತೇನೆ.
ಅಣ್ಣ, ನಮ್ ತಪ್ಪಿಲ್ಲಣ್ಣ, ಆದ್ರೂ ನಮ್ ತಪ್ಪೈತಣ್ಣ.
ನಿಂದು ತಪ್ಪಿಲ್ಲ ಮತ್ತು ನಿಂದು ತಪ್ಪೈತಿ. ಇದೇನ್ಲಿ ಇದು? ಅಲ್ಲಿ ನೋಡಾಕ ನೀನ ರೌಡಿಗತೆ ಕಾಣಾಕತ್ತಿ ಅಲ್ಲಿ.
ಇಲ್ಲಣ್ಣ, ಅದ ನಮ್ಮ ಅವ್ವ ಸಣ್ಣವಿದ್ದಾಗ ಪೌಡ್ರ್ ಗಿೌಡ್ರ್ ಹಚ್ಚಿ ಕೊಬ್ಬರಿ ಎಣ್ಣೆ ಹಚ್ಚಿ ಜುಟ್ಟ ಹಾಕಿದ್ಲಣ್ಣ, ಅದ ಹಂಗೈತಣ್ಣ.
ಹೌದಾ?
ಅದಕ್ಕೆ ರೌಡಿ ಹಂಗೆ ಕಾಣತೇನಣ್ಣ ನಾನು.
ನೀವೇನಾರ ಒಣ ಹೊಸಾಬ್ರಿ ಲಪಡ ಮಾಡಿರೇನ ಮತ್ತ?
ಇಲ್ಲಣ್ಣ, ಇಲ್ಲ, ಮಾಡಿಲ್ಲಣ್ಣ.
ಇಲ್ಲಣ್ಣ.
ನಿಮ್ದೇನು ತಪ್ಪಿಲ್ಲ?
ಇಲ್ಲಣ್ಣ, ನಮ್ದೇನು ತಪ್ಪಿಲ್ಲಣ್ಣ.
ತಪ್ಪಿಲ್ಲ ಅಂದ್ರೆ ಬರ್ತೇನೆ ಮತ್ ನಾ.
ಇಲ್ಲಣ್ಣ, ನಮ್ದೇನು ತಪ್ಪಿಲ್ಲಣ್ಣ.
ಮತ್ತು ನಿಮ್ಮದು ತಪ್ಪಿಟ್ಕೊಂಡು ಅವ್ರ ಮೇಲೆ ನೀವು ದೌರ್ಜನ್ಯ ಮಾಡಾಕತ್ರ ಅದು ಬೇರೆ ಆಕೈತೆ ಮತ್ತೆ ಹೇಳಾಕತ್ತೇನೆ.
ಇಲ್ಲಣ್ಣ, ಇಲ್ಲ, ನಮ್ದೇನು ತಪ್ಪಿಲ್ಲಣ್ಣ.
ಏ ಇಲ್ಲಣ್ಣ, ಇಲ್ಲ.
ನಿಮ್ದೇನು ತಪ್ಪಿಲ್ಲ ಹಂಗಂದ್ರೆ ನ್ಯಾಯ ಕೊಡಿಸ್ತೇನೆ ನಿಮ್ಗೆ.
ಇಲ್ಲಣ್ಣ, ತಪ್ಪಿಲ್ಲ. ಹ್ಞೂ ಅಣ್ಣ.
ಕ್ರಿಶ್ ಅದೇನೆ.
ಹ್ಞೂ ಅಣ್ಣ.
Krish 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 ಬಾ.
ಬಾ ಅಣ್ಣ.
ನೋಡೆ ಮಗ, ನಿನಗ್ ಹೊಡೆದ್ ಕೋಮಾದ ಕಳ್ಸಿದ್ದಲ್ಲ, ನಾಯಿಗತ್ಲೆ ಹೆಂಗ್ ನಿಂತ ನೋಡೆ. ತಗಿರ್ಲಿ ಅವ್ನ ಮುಖದ ಮ್ಯಾಗಿಂದ ಅರ್ಬಿ. ನನ್ನ ಮಗಗ ಹೊಡಿತಿ? ಹೊಡಿರ್ಲಿ ಅವನಿಗೆ.
ಮೋಸ ಮಾಡಿದ್ರಲ್ಲಿ ಸಹಾಯ ಮಾಡ್ಬಾ ಕ್ರಿಶ್ ಅಂತೇಳಿ ಕರ್ಕೊಂಬಂದ ಮೋಸ ಮಾಡಿದ್ರ್ಯಾ? ವಾರೇ ವಾ.
ಲೇ ಅದೆಲ್ಲ ಬಿಡಲೇ, ನನ್ನ ಮಗ ಯಾಕೆ ಹೊಡೆದಿ ಅದ ಹೇಳಿ ಬೊಗಳ.
ಯಾಕೆ ಹೊಡೆದೆ ಅಂತೇಳಿ ಅವಂಗ ಕೇಳ, ಅವ ಹೇಳ್ತಾನ.
ಅವ್ನ್ ಕೋಮಾದಾಗ ಅದ, ನಾವೇನ್ ಹೇಳ್ಬೇಕ್ಲೇ? ನೀನೇ ಹೇಳ.
ಹೋಗು ಬರು ಹುಡುಗಿಯಾರಿಗೆ ಕಾಡಿಸ್ಕೊಂಡು ನಿಂತಿದ್ ನಾವು ಬಸ್ ಸ್ಟ್ಯಾಂಡ್ನ್ಯಾಗ, ಅದಕ್ಕ ಹೊಡೆದೆ ನಾವಂಗ.
ಅದಕ್ಕ ಹೊಡಿತಿ?
ಹಾ ಮತ್ತ
ಅಲ್ಲೇ ಅವನ ವಯಸ್ಸಿನಾಗ ಇದ್ದಾಗ ನಾ ಎಷ್ಟು ಮಂದಿ ಕಾಡ್ಸ ನಿನಗೆ ಗೊತ್ತೈತಿ? ನನಗೇನ್ ಮಾಡ್ಕೊ ಹೋಗಿಲ್ಲ, ನನ್ನ ಮಗಗೆ ಯಾಕೆ ಹೊಡೆದಿಲ್ಲ ನೀನು? ನಾನು ಕೆಟ್ಟದೀನಿ, ನನ್ನ ಮಗನೂ ಕೆಟ್ಟದಾನ, ನಿನ್ ಬಾಜು ನಿಂತಾರಲ್ಲ ಇಬ್ರು ಅವರು ಕೆಟ್ಟದಾರ. ಏನ್ ಮಾಡ್ಕೋಕಾಕೈತ್ಲೆ ನಿನ್ ಕೈಯಾಗ?
ಹೌದಾ?
ಹೌದ.
ಕೈ ಬಿಚ್ಚಿ ನೋಡ ತೋರಿಸ್ತೇನಂತ, ಏನ್ ಮಾಡ್ಕೋತೇನೆ ಅಂತೇಳಿ.
ನೀ ಕೈ ಬಿಚ್ಚಿದ್ರೆ ಏನ್ ಮಾಡ್ತೇನೆ ನಮ್ಗೆ ಗೊತ್ತೈತ್ಲೆ. ಅದಕ್ಕ ನಿನ್ನ ಗಿಡಕ್ ಕಟ್ಟಾಕೈತಿ. ಹೊಡಿರ್ಲಿ ಅವನಿಗೆ, ಹೊಡಿರಿ.
ಕೈ ಬಿಡ್ರಿ,
ಅಣ್ಣ
ಬರ್ರಿ, ಹೊಡಿ ಬರ್ರಿ ಬಾ ನನ್ನ ಮಕ್ಕಳ. ಹಾ ಹೊಡಿತೀರಿ, ಕೈ ಕಟ್ಟಿ ಹೊಡಿತೀರಿ, ಕೈ ಬಿಚ್ಚಿ ತೋರ್ಸ, ಬುಡಕ್ ಕೈ ಹಾಕಿ ಹಿಚ್ಕ ಬಿಡ್ತೇನೆ ಬಾಡನಿಕೆ. ಬಾ ದಮ್ಮಿದ್ರ ಬಾಲೇ ಬಾ.
ಏ ಅವ್ನ ಕಾಲು ಕಟ್ಟಾಕ್ರಲೆ.
ಹಿಡಿಲೆ
ಮುಖಕ್ ಕಟ್ಟಾಕ್ ಹೋಗ್ಬೇಡ್ರಿ,
ಆದ್ರೂ ಹೊಡಿತಾನೆ ಅವ್ನು, ಭಾಳ ಕೆಟ್ಟದಾನ ಮನುಷ್ಯ.
ಅಣ್ಣ.
ಕಟ್ಗಿ ತೊಗೊಂಬರ್ಲೆ, ಕಟ್ಗಿ ತೊಗೊಂಬರ್ಲೆ.
ಅಣ್ಣ ಅಣ್ಣ
ಅದ
ಬಿಡ್ರಲೇ.
ಬರಾತಿಲ್ಲ ಅಣ್ಣ ಇದು.
ತಡಿ ಸ್ವಲ್ಪ ಕಾಲಿದು ಮಾಡ್ತೇನೆ, ಬರ್ತೈತದ ಕಟ್ರೀಗ ಬರ್ತೈತ ನೋಡ್ರಿ.
ಅಷ್ಟೇ ಹಿಡ್ಕೊರ್ಲೆ. ತಮ್ಮಲೆ ಪಟ್ನೆ, ಕಟ್ಗಿ ತೊಗೊಂಬರ್ಲೆ ಪಟ್ನೆ.
ಚಿನ್ನಾಗಿನ್ನ ಅಂತ ನಾ ಹೇಳಿದ್ದ.